TNIT media ಅವಾರ್ಡನ್ನು ಇವತ್ತು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ನನಗೆ ಬೆಸ್ಟ್ ಮೆಟ್ರೋ ರಿಪೋರ್ಟರ್ ಆಗಿ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಮಾಧ್ಯಮದವರಿಗೆ ಅವಾರ್ಡ್ಗಳನ್ನು ಕೊಡೋದು ಕಮ್ಮಿ, ಆದರೆ TNIT ಮಾಧ್ಯಮದವರನ್ನು ಗುರುತಿಸಿ ಅವಾರ್ಡನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಅವಾರ್ಡನ್ನು ತೆಗೆದುಕೊಳ್ಳೋದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ suvarna news. ನಾನು suvarna ನ್ಯೂಸ್ಗೆ ಕಾಲೇಜನ್ನು ಮುಗಿಸಿ ಬಂದವಳು. ಕಾಲೇಜನ್ನು ಮುಗಿಸಿ ಬಂದಂಥ ಸಂದರ್ಭದಲ್ಲಿ ನಮಗೇನೂ ಗೊತ್ತಿರಲ್ಲ. ನಮ್ಮನ್ನು ಕಲ್ಲಿನಿಂದ ಶಿಲೆ ಮಾಡುವಂತಹ ಕೆಲಸವನ್ನು suvarna ನ್ಯೂಸ್ನಲ್ಲಿರುವಂಥವ್ರು ಮಾಡಿದರು. ಅದರಲ್ಲೂ ಮುಖ್ಯವಾಗಿ Shobha madam, Rajani madam. So ನಾನು ಇಂಟರ್ನಿಯಾಗಿ ಬಂದಾಗ ಸಾಕಷ್ಟು ಹೇಳ್ಕೊಟ್ಟಿದ್ದಾರೆ, ಸಾಕಷ್ಟು ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಸಾಕಷ್ಟು ಇಂಟರ್ನ್ಶಿಪ್ ಮಾಡಬೇಕಾದಂತಹ ಸಂದರ್ಭದಲ್ಲೇ ನನ್ನನ್ನು ಸ್ಟಿಂಗ್ ಆಪ್ರೇಷನ್ಗೆ ಕಳಿಸಿದಂತಹದ್ದು ರವಿ ಅಣ್ಣ. ಸೊ ರವಿ ಅಣ್ಣಂಗೂ ಕೂಡ thank you ಅನ್ನು ಹೇಳ್ತೀನಿ. ಅದರ ಜೊತೆಗೆ ಎಡಿಟರ್ ಆಗಿರುವಂತಹ ಅಜಿತ್ ಸರು, ಅದರ ಜೊತೆಗೆ ನಮ್ಮ ಇನ್ಪುಟ್ ಹೆಡ್ ಆಗಿರುವಂತಹ ಅಭಿನಂದನ್ ಸರು, ಎಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ತಿಳಿಸ್ತೀನಿ. ಯಾಕಂದರೆ ಸಾಕಷ್ಟು ಅಸೈನ್ಮೆಂಟ್ಗಳಿಗೆ ನಮಗೆ ಏನೂ ಗೊತ್ತಿಲ್ಲದೆ ಇರುವಂಥ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಫೀಡ್ಬ್ಯಾಕನ್ನು ಮಾಡ್ತಾರೆ. ಸಾಕಷ್ಟು ಫೀಡ್ಬ್ಯಾಕನ್ನು ಮಾಡಿ ನಮ್ಮನ್ನು ಅಲ್ಲಿ ಕಳಿಸಿ ನಮ್ಮನ್ನು ಒಂದು ಚಾನಲ್ನ ಸ್ಕ್ರೀನ್ ಮೇಲೆ ಬರುವಂತಹ ರೀತಿಯಲ್ಲಿ ಮಾಡುವಂಥದ್ದು ಎಲ್ಲರ ಪರಿಶ್ರಮದಿಂದ. ಅದರಲ್ಲೂ ಮುಖ್ಯವಾಗಿ ಕ್ಯಾಮ್ರಾಮನ್ಸ್ ಇರಬಹುದು, ಆ್ಯಂಕರ್ಸ್ ಇರಬಹುದು, ಅದರ ಜೊತೆಗೆ ನಮ್ಮ ಮೆಟ್ರೋ ಟೀಮ್ ಇರಬಹುದು, ನಮ್ಮ ಸುವರ್ಣದ ರಿಪೋರ್ಟರ್ಸ್ ಟೀಮ್ ಇರಬಹುದು, ಎಲ್ಲರೂ ಕೂಡ ನನಗೆ ಸಾಕಷ್ಟು ಹೆಲ್ಪ್ ಮಾಡ್ತಾರೆ. ಪ್ರತಿನಿತ್ಯ ಒಂದಿಲ್ಲೊಂದು ಒಂದು ವಿಚಾರವಾಗಿ ನಮಗೆ ಹೆಲ್ಪ್ ಮಾಡುವಂಥ ಕೆಲಸವನ್ನು ನನ್ನ ಸಹೋದ್ಯೋಗಿಗಳೆಲ್ಲರೂ ಮಾಡ್ತಾರೆ. ಸೊ ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
ಇಂದು ನಮ್ಮ ಬೆಂಗಳೂರು ಅರಮನೆ ಮೈದಾನದಲ್ಲಿ ನಮ್ಮ TNIT ವತಿಯಿಂದ ಏರ್ಪಡಿಸಲಾಗಿರುವ ಈ ನಮ್ಮ ದಕ್ಷಿಣ ಭಾರತದ ಮಾಧ್ಯಮದ ಮಿತ್ರರಿಗೋಸ್ಕರ ಈ ಪ್ರಶಸ್ತಿ ಏನು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀರ, ನಿಜವಾಗ್ಲೂ ಒಂದು ಶ್ಲಾಘನೀಯ ಉಪಕ್ರಮ. ಕಾರಣ ಅಂದರೆ ನಾವು ಸುಮಾರು 9 ವರ್ಷದಿಂದ ಅನುಭವಿಸ್ತಾ ಬಂದಿದ್ದೀವಿ. ನಿಜವಾಗ್ಲೂ ಕಷ್ಟಪಟ್ಟು ದುಡಿಯುವಂಥದ್ದು ಒಂದು ಸಮುದಾಯ ಅಂತ ಅಂದರೆ ನಮ್ಮ ಮಾಧ್ಯಮದ ಮಿತ್ರರು. ಯಾವುದೇ ಒಂದು ಹವಾಮಾನ ಇರಲಿ, ವಾತಾವರಣ ಇರಲಿ, ಮಳೆಗಾಲ ಇರ್ಬೋದು, ಪ್ರವಾಹದ ಪರಿಸ್ಥಿತಿ ಇರ್ಬೋದು, ಉರಿ ಬಿಸಿಲು ಇರ್ಬೋದು, ಏನೇ ಇರಲಿ, ಅವ್ರು ಕಷ್ಟಪಟ್ಟು ಭಾಳ ಪರಿಶ್ರಮದಿಂದ ಜನರ ಒಂದು ಧ್ವನಿಯಾಗಿ ಕೆಲಸ ಮಾಡ್ತಾ ಬಂದಿರುವಂಥದ್ದು ಒಂದು ಸಮುದಾಯ. ಅದಕ್ಕಾಗಿ ಈ ಒಂದು ವೇದಿಕೆ ಮೂಲಕ ನಮಗೂ ಒಂದು ಅವಕಾಶ ಕೊಟ್ಟಿದ್ದೀರಾ, ಅವ್ರನ್ನ ಗುರುತಿಸಿ ಒಂದು ಚಿಕ್ಕದಾಗಿ ಅವಾರ್ಡ್ ಕೊಡುವಂಥದ್ದು ಸೌಭಾಗ್ಯ ನಮ್ಗೆ ಕೊಟ್ಟಿದ್ದೀರಾ. ಅದಕ್ಕಾಗಿ ನಮ್ಮ ರಾಘವೇಂದ್ರ ಹಾಗೂ ಅವರ ಇಡೀ ತಂಡಕ್ಕೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಇವತ್ತು ನಮ್ಮ ಮಾಧ್ಯಮದ ಮಿತ್ರ ಏನು ಪ್ರಶಸ್ತಿಯನ್ನು ಯಾರ್ಯಾರು ಸ್ವೀಕರಿಸಿದ್ದೀರ ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆಗಳು ಹೇಳ್ತೀನಿ. ಇಡೀ ಸಮುದಾಯಕ್ಕೆ ನಾನು ಶುಭಾಶಯಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.